Hi friends, welcome to NVS Truck Vlogs. ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನೋಡ್ದಂಗೆ ವಿಜಯವಾಡ ಬಿಟ್ಟು ಮುಂದೆ ವಿಡಿಯೋ ಎಂಡ್ ಮಾಡಿದ್ದು, ಮತ್ತು ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ ವಿಡಿಯೋ. ಇನ್ನು ಕಲ್ಕತ್ತಾ 1100 150 ಕಿಲೋಮೀಟ್ರ್ ಇದೆ. ನೋಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನ ಹೋಗ್ತೀವಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಹೊಸ್ದಾಗಿ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇಲ್ಲಿ ತಿಂಡಿ ಮಾಡೋಕೆ ನಿಲ್ಸಿದ್ದೀವಿ. ಇಡ್ಲಿ ತಗೊಂಡೆ, ದೋಸೆ ಒಂದು ಹೇಳಿದ್ದೀನಿ. ಪರವಾಗಿಲ್ಲ, ಈ ಥರ ಹೋಟ್ಲಲ್ಲಿ ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಇಲ್ಲೇ ತಿಂಡಿ ತಿನ್ಕೊಂಡ್ವಿ, ಇಡ್ಲಿ ದೋಸೆ ತಿಂದ್ವಿ. ಪರವಾಗಿಲ್ಲ, ಚೆನ್ನಾಗಿತ್ತು. ನಮ್ಮ ಗಾಡಿ ಹಗ್ಗ ಸ್ವಲ್ಪ ಲೂಸ್ ಆಗ್ಬಿಟ್ಟಿದೆ, ಒಂದು ಎರಡು ಹಗ್ಗ ಲೂಸ್ ಆಗಿದ್ದಾವೆ. ಏನು ಪರವಾಗಿಲ್ಲ, ನಡೆಯುತ್ತೆ. ಇಲ್ಲಾಂದರೆ ಅದನ್ನ ಕಟ್ಕೊಂಬಿಡ್ಬೇಕು, ರೆಡಿ ಕಟ್ಕೊಂಬೇಡ. ಮತ್ತೆ ಇನ್ನು ಹೋಗ್ಬೇಕಲ್ಲ, ಇನ್ನು 1000, 1100, 1200 ಕಿಲೋಮೀಟ್ರ್ ಹೆಚ್ಚು ಕಡಿಮೆ ಹೋಗ್ಬೇಕಲ್ವಾ. ಮತ್ತೆ ರೋಡಲ್ಲೆಲ್ಲ ಏನಕ್ಕೆ? ವಿಜಯವಾಡ ಬಿಟ್ಟು ಎರಡನೇ ಟೋಲ್ ಇದು ನಿಲ್ಸಿದ್ದೀವಿ. ಟಾರ್ಪಲ್ಲು ಇನ್ನು ಇವತ್ತು ಈ ಟ್ರಿಪ್ಗೆ ಗುರು ಓಪನ್ ಮಾಡಿ ಹಾಕಿರೋದು ಟಾರ್ಪಲ್ಲು. ಹೊಸ ಟಾರ್ಪಲ್ಲು ಯೂಸೇ ಮಾಡಲಿಲ್ಲ, ಟೈರ್ ಏನು ಯೂಸ್ ಬಂದಿಲ್ಲ. ಹಗ್ಗ ಟೈಟ್ ಮಾಡೋಣ. ಅದು ಮೇಲೆಯಿಂದ ಕೆಳಗಡೆ ಬಂದೈತೆ ಅಷ್ಟೆ. ನೋಡಿ, ಇಲ್ಲೇ ತಿಂಡಿ ತಿನ್ಕೊಂಡ್ವಿ, ಇಡ್ಲಿ ದೋಸೆ ತಿಂದ್ವಿ. ಪರವಾಗಿಲ್ಲ, ಚೆನ್ನಾಗಿತ್ತು. ಹೇ ಕಳ್ಳ, ಏನ್ ಇಲ್ಲಿ ಬಂದು ಕುತ್ಕೊಂಡಿದ್ಯಾ? ನೈಟು 2, 2:30, 3 ಗಂಟೆಯಿಂದ ಓಡಿಸಿದಾನೆ ವೇಣು. ಈಗ ನಾನು ಹತ್ಬೇಕು ಗಾಡಿಗೆ. ನೋಡೋಣ. ಹಾ, ಬನ್ನಿ ಹೊರಡೋಣ. ನಮ್ಮ ಭಾರತದ ಧ್ವಜ ಏನದ ಧ್ವಜ. ಇನ್ನು ಗಾಳಿ ಚೆನ್ನಾಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಗಾಳಿ ಎಲ್ಲ ಕಡಿಮೆ ಇದೆ. ಸೂಪರ್ ಆಗಿ ಕಾಣಿಸ್ತಿದೆ ನೋಡಿ. ಏನಪ್ಪ ಇದು? ಏನಿಲ್ಲ, ಫ್ಲಾಗ್ ಹಾಕಿದ್ದಾರೆ.
ಗುರು, ಅಲ್ಟ್ರಾದಲ್ಲಂತೂ ಹಗ್ಲಲ್ಲಿ ಓಡಿಸೋದಕ್ಕಾಗಲ್ಲ, ಯಾಕಂದರೆ ಗಾಳಿ ಬರಲ್ಲ ನೋಡಿ. ನಮ್ಮ ಗಾಡಿಯಲ್ಲಿ ಏರ್ ಕಟ್ರ್ ಇದಾವೆ. ಏರ್ ಕಟ್ರ್ ಓಪನ್ ಮಾಡಿದ್ರೆ ಒಳ್ಳೆ ಗಾಳಿ ಬರುತ್ತೆ. ಏನೋ ಗುರು, ಹೈವೇ ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ, ಸೂಪರ್ ಆಗಿ ಮಾಡಿದ್ದಾರೆ. ರೆಸ್ಟ್ ರೂಮ್ಸು, ಗಾಡಿ ಪಾರ್ಕಿಂಗು, ಟಾಯ್ಲೆಟ್ಸು, ಅಡುಗೆ ಮಾಡ್ಕೊಳೋದಕ್ಕೆ ಎಲ್ಲ ಸೂಪರ್ ಆಗಿ ಮಾಡಿದ್ದಾರೆ ಈ ರೋಡಲ್ಲಿ. ನೋಡಿ, ಆ ಕಡೆ ಎಲ್ಲ ಪಾರ್ಕಿಂಗ್ ಸೂಪರ್ ಆಗಿದೆ ಗುರು. ಆ ಕಡೆ ನೋಡಿ ವರ್ಕ್ ಶಾಪು. ಇದು ಯಾವ್ದು ಗುರು ನದಿ? ಸೂಪರ್ ಇದೆ ವ್ಯೂ. ನೀರು ನೋಡಿ, ಸಿಕ್ಕಾಪಟ್ಟೆ ನೀರಿದಾವೆ. ಆ ರೋಡ್ ಏನೋ ಬ್ಲಾಕ್ ಮಾಡಿದ್ದಾರೆ, ಏನೋ ವರ್ಕ್ ಮಾಡ್ತಿದ್ದಾರೆ, ಅದಕ್ಕೆ ಒನ್ ವೇ ಅಲ್ಲೇ ಒಂದೇ ರೋಡಲ್ಲೇ ಬಿಟ್ಟಿದ್ದಾರೆ. ನೀರು ನೋಡಿ ಎಷ್ಟಿದಾವೆ ಅಲ್ಲಿ ನೋಡಿ, ಅಲ್ಲೊಂದು ಫ್ಲೇವರ್ ಇದೆ. ನೀರು ಸಿಕ್ಕಾಪಟ್ಟೆ ನೀರಿದಾವೆ ಗುರು ಇದರಲ್ಲೇ. ಗುರು, ಎಷ್ಟು ಕಿಲೋಮೀಟರ್ ಇರಬೇಕು ಈ ಬ್ರಿಡ್ಜ್? ಸುಮಾರು 4, 5, 6 ಕಿಲೋಮೀಟರ್ ಏನೋ ಇದೆಯೇನೋ. ನನಗಂತೂ ಇನ್ನೂ ಕೊನೆನೇ ಸಿಗ್ಲಿಲ್ಲ ನೋಡಿ. ಇಲ್ಲೊಂದು ನೋಡಿ, ಎಲ್ಲ ಅದೇ 5-6 ಕಿಲೋಮೀಟರ್ ಬಂದಿದ್ದೀನಿ, ಕೊನೆನೇ ಸಿಗ್ಲಿಲ್ಲ ಇನ್ನು. ಈ ಬ್ರಿಡ್ಜಿ ಕಟ್ಟೋದಕ್ಕಂತೂ ತುಂಬಾನೇ ಕಷ್ಟಪಟ್ಟಿದ್ದೀನಿ. ಅಲ್ಲಿ ಎಂಡಿದೆ ಲಾಸ್ಟ್ ಅಲ್ಲಿ ನೋಡಿ, ಅಲ್ಲಿ ಮರಳು ದಂಧೆ ನಡೀತಿದೆ ಅಲ್ಲಿ. ಬರೀ ಟಾಚಿಗಳೇ ಇದಾವೆ ಲೋಡಿಂಗ್. ಬೋಟಲ್ಲಿ ತಗೊಂಬಂದು ಹಾಕ್ತಾರೆ ಮರಳು, ಬೋಟಲ್ಲಿ ತಗೊಂಡ್ ಬಂದು ಮರಳು ಅಲ್ಲಿ ಅನ್ಲೋಡ್ ಮಾಡ್ತಾರೆ ನೋಡಿ. ಯಪ್ಪ, ಇಲ್ಲಿಗೆ ಎಂಡಾಯ್ತು. ಒಂದು 5 ಕಿಲೋಮೀಟರ್ ಇದೆಯಾ ನಾವು ಇದು ಬ್ರಿಡ್ಜು. ಅಣ್ಣ ಮುಂದೆ ಹೋದ್ರೆ ಗಾಡಿ ನೆರಳಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಅಡುಗೆ ಮಾಡ್ಕೊಂಬೇಡ. ಯಾರು ತರಕಾರಿ ಎಲ್ಲ ತಂದೆ, ಟೊಮೊಟೊ, ಕೊತ್ತಂಬರಿ, ಈರುಳ್ಳಿ ಎಲ್ಲ ತಗೊಂಬಂದಿದ್ದೀನಿ. ಅಡುಗೆ ಮಾಡ್ಕೊಂಬೇಡ. ಸುಮ್ಮನೆ ಹೋಟ್ಲಲ್ಲಿ ತಿನ್ನೋಕ್ಕಾಗಲ್ಲ ಗುರು.
ಎಲ್ಲ ಪ್ರೊಸೆಸಿಂಗ್ ರೈಸ್ ಎಲ್ಲ ರೆಡಿ ಆಯಿತು ನೋಡಿ. ಟೊಮೊಟೊ ಟೊಮೊಟೊ ಗೊಜ್ಜೇನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಬೇಕು. ಇಲ್ಲೆಲ್ಲ ಹೋಟ್ಲಲ್ಲೆಲ್ಲ ಊಟ ಮಾಡೋದಕ್ಕಾಗಲ್ಲ ಗುರು, ಭಾರಿ ಹಿಂಸೆ. ಅದರಿಂದ ಇಲ್ಲೇ ಮಾಡ್ಕೊಂಬೇಡ ಅಂತ ಮಾಡ್ಕೊಂಬಿಟ್ಟಿದ್ದೀನಿ. ನಮ್ಮ ವೇಣು ಇನ್ನೂ ಮಲಗಿದ್ದಾನೆ, ಅವ್ನು ನೈಟೆಲ್ಲ ಗಾಡಿ ಓಡಿಸಿದ್ದಾನೆ. ಅದಕ್ಕೇನು ಎಬ್ಬರ್ಸಕ್ಕೆ ಹೋಗಿಲ್ಲ, ಒಂದೇ ಸಲ ಅಡುಗೆ ಮಾಡಿ ಎಬ್ಬರ್ಸೋಣ ಅಂದ್ಬಿಟ್ಟು ಇದ್ದೀನಿ. ಆಯಿತು, ಇನ್ನೇ ಟೊಮೊಟೊ ಗೊಜ್ಜು ಮಾಡೋದಷ್ಟೇ. ಊಟ ಎಲ್ಲ ರೆಡಿ. ಅನ್ಸ ಅನ್ಸ ಟೊಮೊಟೊ ಗೊಜ್ಜು, ಅನ್ನ ರಸ. ಗುರು ಅಡುಗೆ ಎಲ್ಲ ಮಾಡಿ ಊಟ ಮಾಡಿಕೊಂಡು ಮತ್ತೆ ನೈಟ್ಗೂ ಇದೆ, ಅದೇ ತಿನ್ಕೊಳ್ಬೇಕು ನೈಟ್ಗೂ. ನೋಡಿ ಮುಂದೆ ಏನೋ ಗಾಡಿ ಆಕ್ಸಿಡೆಂಟ್ ಆಗಿದೆ, ನೋಡೋಣ ಬನ್ನಿ. ಯಾರಿಗೂ ಏನೂ ಆಗಿಲ್ಲ. ಸುಮ್ಮನೆ ಡಿವೈಡರ್ ಮೇಲೆ ಹೋಗ್ಬಿಟ್ಟೈತಿ ಕಾರ್.
ನೋಡಿದ್ದೆ ಹೋಗಿ, ಯಾರಿಗೂ ಏನಾಗಿಲ್ಲ.
ಏ ಡಿವೈಡರ್ ಮೇಲೆ ಏನು ಕೆಳಗಡೆ ಆ ಸೈಡ್ಗೆ ಬಿದ್ದಿಲ್ಲಲ್ಲ. ಏ ಅಣ್ಣ,
ವಿಡಿಯೋ ಆ ಕಡೆಯಿಂದ ಆ ರೋಡಲ್ಲಿಂದ ಬಂದು.
ಆ ರೋಡಿಂದ ಬಂದಿರೋದು. ಯಾರಿಗೇನಾಗಿಲ್ಲ. ಏ ಇತ್ ಕಡೆಯಿಂದಾನೆ ಅಂತ ಹೋದ ಯಾರಿದ್ದು ಅಮ್ಮನ ಹೇಳ್ತಾವಳು ನೋಡು, ಇತ್ ಕಡೆಯಿಂದಾನೇ ಹೋಗಿದ್ದು. ಅದು ತಿರುಗಿ ಹತ್ ಕಡೆ ತಿರುಗ್ಬಿಟ್ಟೈತೆ. ಈ ಸ್ಪೀಡಲ್ಲಿ ಇರ್ತಾವ ಗಾಡಿಗಳು, ಏನ್ ಮಾಡೋಕ್ಕಾಗಲ್ಲ, ಮಾಮೂಲಿ ಅವೆಲ್ಲ. ಯಾರಿಗೂ ಏನೂ ಆಗಿಲ್ಲ ಅಂದ್ರೆ ಒಳ್ಳೇದು. ಏನಂತೀರಾ?
ಹೌದು ಹೌದು ಪ್ರದೀಪ್ ಅವ್ರೆ, ಹೌದು.
ಕಾರ್ಗೇನಾದ್ರೂ ಆಗ್ಲಿ ಹೊಸ ಕಾರ್ ಬರುತ್ತೆ, ಅದ್ರಲ್ಲಿರೋರ್ಗೇನೂ ಆಗಿಲ್ಲ ಅಂದ್ರೆ ತುಂಬಾ ತುಂಬಾ ಒಳ್ಳೇದು. ಇದು ನೋಡು ಗುರು, ಸ್ಪೀಡ್ ಲಿಮಿಟ್ ಹಾಕೋರೆ, ಕ್ಯಾಮ್ರಾಗಳೆಲ್ಲ ಹಾಕೋರೆ. ಏನಾದ್ರು ಸ್ಪೀಡ್ ಬಂದ್ರೆ ಏನು ಹಂಗೆ ನೋಟಿಸ್ ಬರ್ತದ? ಹಾ ನೋಡ, 71 ಏನಿದಪ್ಪ?
ಸ್ಲೋ ಅಂತ ಹೇಳ್ತಾರೆ.
ಏನ್ ಕ್ಲೀನಾಗಿ ಬಂದ್ಬಿಡ್ತದೆ. ಎಸ್, ವಿಶಾಖಪಟ್ಟಣಂ ವೈಜಾಗ್ ಬೈಪಾಸ್ ಇದು. ಬಂದ್ವಿ, ಟೀಗಿ ಕುಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಟೀಗಿ ಕುಡ್ಕೊಂಡು ಹೋಗೋಣ ಬನ್ನಿ. ಡೊಮ್ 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 ಸಿಗಾಕೊಲ್ಲಮ್ಮ. ತಂಗಾಳಿಯಲ್ಲಿ ನಾನು. Right right. AdBlue bucket. ಅಮ್ಮ ನಡಿಯಮ್ಮ.
ವಿಶಾಖಪಟ್ಟಣಂ ಬಿಟ್ಟು ಹೋಗ್ತಾ ಇದ್ದೀವಿ. 100 ಕಿಲೋಮೀಟ್ರ್ ಪಾಸ್ ಆಗಿದ್ದೀವಿ. ನೀರಿಲ್ಲ, ನೀರೆಲ್ಲಾದರೂ ಹಿಡ್ಕೊಬೇಕು. ನೀರು ಹಿಡ್ಕೊಂಡು ಮತ್ತು ಊಟ ರೆಡಿ ಇದೆ, ಮಧ್ಯಾಹ್ನ ಮಾಡಿರೋದು ಇದೆ, ಅದನ್ನೇ ತಿನ್ಕೊಂಡು ಹೋಗ್ಬೇಕು. ಸ್ವಲ್ಪ ನೀರು ಹಿಡ್ಕೊಂಡು ಹೋಗೋಣ. ಗುರು ಊಟ ಅಂತೂ ಸೂಪರ್ ಆಗಿ ಇದೆ, ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಟ್ಟಿದ್ದೀನಿ. ಬೈತಾ ಇದ್ದಾನೆ, ಉಪ್ಪೇನು ಇಷ್ಟ ಹಾಕಿದೆಯಾ ಅಂತ. ಏನು ಮಾಡೋಕ್ಕಾಗಲ್ಲ, ನಮಗೇನು ಅಡುಗೆ ಮಾಡೋದು ಬರೋಲ್ಲ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬೇಕು. ಇಲ್ಲಿ ಹೋಟ್ಲಿಗಿಂತ ನಾವು ಹೇಗಾದರೂ ಆಗಲಿ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಗುರು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ನೋಡಿ ಆಂಧ್ರ ಎಂಡಿದು, ಮತ್ತು ಒರಿಸ್ಸಾ ಬಾರ್ಡ್ರಿಗೆ ಬಂದ್ವಿ. ಬರೀ ಒರಿಸ್ಸಾ ಸ್ಟಾರ್ಟು. ಒರಿಸ್ಸಾದಲ್ಲಿ ಡೀಸೆಲ್ ಸ್ವಲ್ಪ ಕಡಿಮೆ, ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ. ಇಲ್ಲಿ ಫುಲ್ ಮಾಡಿದ್ರೆ ಹೋಗಿ ಖಾಲಿಯಾಗಿ ಬರುತ್ತೆ, ಮತ್ತು ಲೋಡ್ ಮಾಡ್ಕೊಂಡು ಬರಬೇಕಾದ್ರೆ ಹಾಕ್ಸ್ಕೊಂಬರ್ಬೇಕು. ಆಂಧ್ರ ಜಾಸ್ತಿ ಗುರು, ಕರ್ನಾಟಕ, ಒರಿಸ್ಸಾ ಮತ್ತು ಇದು ವೆಸ್ಟ್ ಬೆಂಗಾಲಲ್ಲಿ ಕಡಿಮೆ ಅಂತೆ, ನೋಡೋಣ, ಗೊತ್ತಿಲ್ಲ. ಬನ್ನಿ ಹೋಗೋಣ, ಎಲ್ಲಾದರೂ ಡೀಸೆಲ್ ಫುಲ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಗುರು ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ದೆ ನೋಡಿ, ಎಷ್ಟು ಹಿಡಿದಿದೆಯಾ ಅಂದರೆ ಇಲ್ಲಿ ರೇಟ್ ನೋಡಿ 94.6, 163 ಲೀಟ್ರ್ ಹಿಡ್ಸಿದೆ. ಪರವಾಗಿಲ್ಲ, ಮೈಲೇಜ್ ಬಂದಿದೆ. ಆಂಧ್ರದಲ್ಲಿ ಇನ್ನೂ 4 ರೂಪಾಯಿ 5 ರೂಪಾಯಿನೂ ಡಿಫ್ರೆನ್ಸ್ ಇದೆ ಇಲ್ಲಿಗೂ ಅಲ್ಲಿಗೂ. ಅದಕ್ಕೆ ಅಲ್ಲೇನು ಆಂಧ್ರದಲ್ಲಿ ಡೀಸೆಲ್ ಹಾಕ್ಸಿಲ್ಲ. ಬನ್ನಿ.
ಟೈಮ್ ಬಂದು 11:45. ಕೋಲ್ಕತ್ತಾ 578 ಕಿಲೋಮೀಟರ್ ಹೋಗ್ತಾ ಇದ್ವಿ. ಗ್ಲಾಸು ವಾಶ್ ಮಾಡಬೇಕಿತ್ತು, ಮಾಡಲಿಲ್ಲ. ಒಂದೇ ಹೈವೇ ಗುರು ಈ ರೋಡ್ ಅಂತೂ.
ಸೀದಾ ಭುವನೇಶ್ವರಿ, ಕಟಕ್, ಕೋಲ್ಕತ್ತಾ. ಆಂಧ್ರ ಗಾಡಿಗಳು ಜಾಸ್ತಿ ರೋಡಲ್ಲಿ. ರೋಡೆಲ್ಲ ಚೆನ್ನಾಗಿದೆ, ರೋಡ್ ಏನು ಪ್ರಾಬ್ಲಮ್ ಇಲ್ಲ. ರೋಡೆಲ್ಲ ಟಾಪ್ ಅಂಡ್ ಟಾಪ್ ಹೈವೇನೆ. ಅಂದರೆ ಯಾವತ್ತೂ ಬಂದಿಲ್ವಲ್ಲ, ಅದರಿಂದ ನಮಗೆ ಗೊತ್ತಿಲ್ಲ. ಹೋಗ್ತಾ ಇದ್ರೆ ಗೊತ್ತಾಗುತ್ತೆ. ನೋಡೋಣ ಬನ್ನಿ. ಭುವನೇಶ್ವರಿ ಸಿಟಿ ಎಷ್ಟು ಇದೆ ಗುರು ಸಿಟಿ ಇದು. ಎಲ್ಲ ಫ್ಲೇವರ್ಗಳೇ ನೋಡಿ ಈ ಸಿಟಿಯಲ್ಲಿ. ಒರಿಸ್ಸಾ ಭುವನೇಶ್ವರಿ ಸಿಟಿನಲ್ಲಿ ಎಲ್ಲ ಫ್ಲೇವರ್, ಕೆಳಗಡೆ ಹೋಗೋದೇ ಇಲ್ಲ, ಎಲ್ಲ ಬೆರ್ಜು ಬೆರ್ಜು ಬೆರ್ಜು. ಯಪ್ಪ ಭಯಂಕರ ಇದೆ ಬೆರ್ಜಿಗಳು, ಸೂಪರ್ ಆಗಿ ಕಟ್ಟಿದ್ದಾರೆ. ಒಂದೇ ಹೈವೇ ಇದು, ಎಲ್ಲ ಫ್ಲೇವರ್ ಮಾಡ್ಬಿಟ್ಟಿದ್ದಾನೆ. ಫ್ಲೇವರ್ ಹತ್ತು ಕೆಳಗಡೆ ಇಳಿ, ಹತ್ತು ಕೆಳಗಡೆ ಇಳಿ ಅಷ್ಟೇ. ಚೆನ್ನಾಗಿ ಮಾಡಿದ್ದಾರೆ ಅದು.
Hi friends, good morning. ರಾತ್ರಿ 3 ಗಂಟೆ ತನಕ ಓಡಿಸಿ ವೇಣುಗೆ ಬರ್ಸ್ಬಿಟ್ಟು ಕೊಟ್ಟೆ, ಅವ್ರು ಓಡಿಸಿದ್ದಾರೆ. ನಾನು ಈಗ ಎದ್ದೆ. ಬನ್ನಿ
ಒರಿಸ್ಸಾ, ಒಡಿಸ್ಸಾ, ಒಡಿಸ್ಸಾ, ಆಂಧ್ರ ಗಾಡಿಗಳು ಜಾಸ್ತಿ ರೋಡಾಗ. ಜನ ಇರ್ಬೇಕಪ್ಪ ಪೊಲೀಸ್ ಸೀಟ್ ಬೆಲ್ಟ್.
ಗುರು, ಒರಿಸ್ಸಾ ಬಿಟ್ಟು ವೆಸ್ಟ್ ಬೆಂಗಾಲ್ಗೆ ಎಂಟ್ರಿ ಆಗಿದ್ದೀವಿ. ಅಯ್ಯಪ್ಪ, ಇಲ್ಲಿ ಬಾರ್ಡ್ರಲ್ಲಿ, ಬಾರ್ಡ್ರ್ ಬಿಟ್ಟು ಟೋಲಲ್ಲಿ ಆ ರೌಡಿ ಮಾಮೂಲಿ ಅವ್ರಿಗೆ 100 ರೂಪಾಯಿ ಕೊಡಬೇಕು.
ಬೈಕಲ್ಲಿ ಬರ್ತಾರೆ, ಬೈಕಲ್ಲಿ ಬಂದು ಅಡ್ಡ ಹಾಕಿ 100 ರೂಪಾಯಿ ಕೊಟ್ಟೆ, ಸರಿ ಬಿಟ್ಟರು. ಮತ್ತು ಹಾಗೆ ಮುಂದೆ ಬಂದರೆ ಪೊಲೀಸರು, ಅವರು 300 ಕಡಿಮೆ ಇಲ್ಲ ಇಲ್ಲಿ. 300 ಈಸ್ಕೊಂಡ್ರು. ಈಸ್ಕೊಂಡು ಇಲ್ಲಿ ನಾವು ಸೈಡ್ಗೆ ಹಾಕಿ ಸ್ವಲ್ಪ DF ಹಾಕ್ಕೊಬೇಕಾಯ್ತು, ಎಲ್ಲ ಹಾಕ್ಕೊಂಡು ಬಿಟ್ಟಿದ್ದೀವಿ, ಹೋಗ್ತಾಯಿದ್ವಿ. ಇನ್ನೊಂದು 150 ಕಿಲೋಮೀಟ್ರ್ ಇದೆ, ಬನ್ನಿ.
ಗುರು ಪೊಲೀಸ್ನವ್ರಂತೂ ತಿಂದಾಕ್ತಾರೆ ಗುರು. ದ್ರಾಕ್ಷಿ ಗಾಡಿ ಅಂದ್ರೆ 300 ಕೊಡು, 300 ಕಡಿಮೆ ಇಲ್ಲ ವೆಸ್ಟ್ ಬೆಂಗಾಲಲ್ಲಿ. ವೆಸ್ಟ್ ಬೆಂಗಾಲ್ ಅಲ್ಲ, ವೆಸ್ಟ್ ಬೆಂಗಾಲ್. ಈ ವೆಸ್ಟ್ ಬೆಂಗಾಲಲ್ಲಿ ಪಾರ್ಕಿಂಗ್ ನೋಡಿ, ಎಲ್ಲ ರೈಟ್ ಸೈಡಲ್ಲೇ ಗಾಡಿಗಳೆಲ್ಲ ಪಾರ್ಕಿಂಗ್ ರೈಟ್ ಸೈಡಲ್ಲೇ ಕೊಟ್ಟಿದ್ದಾರೆ. ನಮ್ಮ ಕಡೆ ಎಲ್ಲ ಲೆಫ್ಟ್ ಸೈಡ್ ಹಾಕಿರ್ತಾರೆ, ಇಲ್ಲೆಲ್ಲ ರೈಟ್ ಸೈಡ್ ಪಾರ್ಕಿಂಗ್. ನೋಡಿ ಪಾರ್ಕಿಂಗ್ ಎಲ್ಲ ಪಾರ್ಕಿಂಗ್ ಜಾಗನೇ ಇದು. ರೈಟ್ ಸೈಡ್, ಲೆಫ್ಟ್ ಸೈಡ್ ನಿಲ್ಸಂಗಿಲ್ಲ, ಲೆಫ್ಟ್ ಸೈಡ್ ಪ್ಲೇಸ್ ಇರಲ್ಲ ಕೆಲವು ಹತ್ರ. ನೋಡಿ ಎಲ್ಲ ಗಾಡಿ ಇಲ್ಲಿ ರೈಟ್ಗೆ ಹಾಕೊಂಡ್ರೆ. ಬನ್ನಿ ಬನ್ನಿ, ಇನ್ನೊಂದು 100 ಕಿಲೋಮೀಟರ್ ಹೋಗ್ಬೇಕು. ಅಲ್ಲಿ ಪಾರ್ಕಿಂಗ್ ಇದೆ ಅಂತೆ, ಅಲ್ಲಿ ಪಾರ್ಕಿಂಗ್ ಅಲ್ಲಿ ಹಾಕೊಂಡು ಮತ್ತೆ ಅಲ್ಲಿಂದ ರೈಟ್ ಕರ್ಕೊಂಡು ಹೋಗ್ತಾರೆ. ಇನ್ನು ಸಿಟಿಯಲ್ಲಿ ಎಷ್ಟು ಜನ ಇದ್ದಾರೋ ಪೊಲೀಸರು ಗೊತ್ತಿಲ್ಲ ಗುರು. ಇನ್ನೊಂದು 80 ಕಿಲೋಮೀಟರ್ ಐತೆ. ಇಲ್ಲಿ ನೋಡಿ, ಇದು ಹೈವೇ ಇದೆಯಲ್ಲ, ಈ ಹೈವೇ ಕಾಣ್ತಿರೋದು. ಲೆಫ್ಟ್ಗೆ ಹೋದ್ರೆ ಮುಂಬೈ, ಮುಂಬೈ ಸೇಮ್ ಕಿಲೋಮೀಟರ್ 1800 ಚಿಲ್ಲರೆ ಬರುತ್ತೆ. ರೈಟ್ ತಗೊಂಡ್ರೆ ಇದು ಕಲ್ಕತ್ತಾ, ಲೆಫ್ಟ್ ತಗೊಂಡ್ರೆ ಮುಂಬೈ, ಮುಂಬೈ ಹೈವೇ ಇದು.
In 400 meters, slight right to stay on National Highway 16.
ನೋಡಿ ಈ ಬ್ರಿಡ್ಜ್ ಹೈವೇ ಇದೆ ನೋಡಿ. ಇನ್ನೊಂದು 80-100 ಕಿಲೋಮೀಟರ್ ಹೋಗ್ಬೇಕು ಅನ್ಕೊಳ್ಳಿ. ಯಾವುದೋ ಒಂದು ಗಾಡಿ ಸೀದಾ ಹೋಗ್ಬಿಟ್ಟಿದೆ. ಈ ವೆಸ್ಟ್ ಬೆಂಗಾಲಲ್ಲಿ ಒಳ್ಳೆ ಕೆಲಸ ಅಂದ್ರೆ ಇದೆ ನೋಡಿ, ಪ್ರತಿಯೊಂದು ಹಳ್ಳಿಯಲ್ಲೂ ಈ ತರ ಗೇಟ್ ಇಟ್ಬಿಟ್ಟು ಒಬ್ಬ ಸೆಕ್ಯೂರಿಟಿ ಗಾರ್ಡ್ನ ಇಟ್ಟಿದ್ದಾರೆ. ಪ್ರತಿಯೊಂದು ಡಿವಿಷನ್ ಇರುತ್ತಲ್ಲ ಯೂ ಟರ್ನು, ಪ್ರತಿಯೊಂದು ಹಳ್ಳಿಯಲ್ಲೂ ಪ್ರತಿಯೊಂದು ಡಿವಿಷನಲ್ಲೂ ಆ ಥರ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಹಾಕಿದ್ದಾರೆ. ಅದೊಂದು ಒಳ್ಳೆ ಕೆಲಸ. ಯಾಕೆಂದ್ರೆ ಬೈಕ್ನವರು ನಡ್ಕೊಂಡು ಹೋಗೋರ್ನೆಲ್ಲ ಅವ್ರು ತಡೆದ್ಬಿಟ್ಟು ಗಾಡಿ ಬಂದ್ರೆ ಗಾಡಿ ಸ್ಟಾಪ್ ಮಾಡಿಬಿಟ್ಟು ಅವ್ರನ್ನ ಮೂವ್ ಮಾಡಿಸ್ತಾರೆ. ಒಳ್ಳೆ ಇದು.
ಈ ವಿಡಿಯೋ ಭಾರಿ ಲೆಂತ್ ಆಯಿತು. ಹೀಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಟಿ ಒಳಗಡೆ ಸಿಗೋಣ. ಎಲ್ಲರಿಗೂ ಬಾಯ್.